ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ಸರಿಯಾದ ಪದದೊಂದಿಗೆ ಗಾದೆ ಮಾತುಗಳನ್ನು ಪೂರ್ತಿಗೊಳಿಸಿ. ಹಾಗಾದರೆ ಬನ್ನಿ ಶುರು ಮಾಡೋಣ. ಮೊದಲನೇ ಗಾದೆ ಮಾತು, ಕುಂಬಾರನಿಗೆ ವರುಷ ದೊಣ್ಣೆಗೆ ಡ್ಯಾಶ್. ಸರಿಯಾದ ಉತ್ತರ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ಎರಡನೇ ಗಾದೆ ಮಾತು, ಊರಿಗೆ ಅರಸನಾದರೂ ತಾಯಿಗೆ ಡ್ಯಾಶ್. ಉತ್ತರ ಊರಿಗೆ ಅರಸನಾದರೂ ತಾಯಿಗೆ ಮಗ. ಮೂರನೇ ಗಾದೆ ಮಾತು, ಹೆಣ್ಣೊಂದು ಕಲಿತರೆ ಡ್ಯಾಶ್ ಒಂದು ತೆರೆದಂತೆ. ಉತ್ತರ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ನಾಲ್ಕನೇ ಗಾದೆ ಮಾತು, ಕುಳಿತು ಉಂಡರೆ ಕುಡಿಕೆ ಡ್ಯಾಶ್ ಸಾಲದು. ಉತ್ತರ ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು. ಐದನೇ ಗಾದೆ ಮಾತು, ಕೈಯಲ್ಲಿದ್ದ ಹುಣ್ಣನ್ನು ನೋಡಲು ಡ್ಯಾಶ್ ಯಾಕೆ? ಉತ್ತರ ಕೈಯಲ್ಲಿದ್ದ ಹುಣ್ಣನ್ನು ನೋಡಲು ಕನ್ನಡಿ ಯಾಕೆ? ಆರನೇ ಗಾದೆ ಮಾತು, ಅಡಿಕೆ ಡ್ಯಾಶ್ ಕಳ್ಳ, ಆನೆ ಕದ್ದರೂ ಕಳ್ಳ. ಉತ್ತರ ಅಡಿಕೆ ಕದ್ದರೂ ಕಳ್ಳ, ಆನೆ ಕದ್ದರೂ ಕಳ್ಳ. ಏಳನೇ ಗಾದೆ ಮಾತು, ಊರಿಗೆ ಬಂದವಳು ಡ್ಯಾಶ್ ಬಾರದಿರುವಳೇ? ಉತ್ತರ ಊರಿಗೆ ಬಂದವಳು ನೀರಿಗೆ ಬಾರದಿರುವಳೇ? ಧನ್ಯವಾದಗಳು.